ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದ ಕೃಷ್ಣಾ ನದಿಯ ನಡುಗಡ್ಡೆಯಲ್ಲಿ ವ್ಯಕ್ತಿಯೋರ್ವನ ಮೇಲೆ ಮೊಸಳೆ ದಾಳಿ ಮಾಡಿರುವ ಘಟನೆ ಜರುಗಿದೆ. ಆಗಸ್ಟ್ ಇಪ್ಪತ್ತೇಳರ ಬೆಳಗ್ಗೆ ಎಂಟು ಗಂಟೆ ಸಂದರ್ಭ ದಾಳಿಗೆ ಒಳಗಾದ ವ್ಯಕ್ತಿಯನ್ನ ಲಕ್ಷ್ಮಣ್ ದುರ್ಗಪ್ಪ ಮಾಂಗ್ ಎಂದು ಗುರುತಿಸಲಾಗಿದೆ. ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದ ಹಿನ್ನೆಲೆಯಲ್ಲಿ ಮೊಸಳೆಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರಲ್ಲಿ ಈಜಿ ಬರುತ್ತಿವೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಲಕ್ಷ್ಮಣ್ ಎನ್ನುವ ವ್ಯಕ್ತಿ ಎಂದಿನಂತೆ ಬೆಳಗಿನ ಜಾವ ಬಹಿರ್ದೆಸೆಗೆ ಹೋಗುವಾಗ ಏಕಾಏಕಿ ಮೊಸಳೆ ದಾಳಿ ಮಾಡಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಕಾಲಿಗೆ ಗಂಭೀರವಾದ ಗಾಯವಾಗಿದ್ದು ಅಪಾರ ಪ್ರಮಾಣದಲ್ಲಿ ರಕ್ತಸ್ರಾವವಾಗಿದೆ ಎಂದು ತಿಳಿದುಬಂದಿದೆ. ಇನ್ನು ಕೂಡಲೇ ಸ್ಥಳೀಯರು ಇದನ್ನ ಗಮನಿಸಿ ಗಾಯಾಳುವನ್ನ ಜಮಖಂಡಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹಾಗೂ ಕಡಕೋಳ ಗ್ರಾಮ ಲೆಕ್ಕಾಧಿಕಾರಿಯವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿರುವ ಕಡಕೋಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಸಂಜು ದೇವರವರ್ ಅವರು, ಲಕ್ಷ್ಮಣ್ ಎನ್ನುವ ವ್ಯಕ್ತಿಯ ಮೇಲೆ ಮೊಸಳೆ ದಾಳಿ ಮಾಡಿದ್ದು ಗಂಭೀರವಾದ ಗಾಯವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಪರಿಶೀಲನೆ ಮಾಡಿ ಸೂಕ್ತ ಪರಿಹಾರವನ್ನು ಒದಗಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ಲಕ್ಷ್ಮಣ್ ಲಕ್ಷ್ಮಣ್ ದುರ್ಗಪ್ಪ ಮಾತಾಡಿ. ಲಕ್ಷ್ಮಣ್ ದುರ್ಗಪ್ಪ ಮಾತಾಡಿ.
ಯಾವ ನಿಮ್ದು?
ಕಡ್ಕೊಡ್ರಿ.
ಏನು ಸಮಸ್ಯೆ ಆಗೈತ್ರಿ ನಿಮ್ಗೆ?
ನಾವು ನೀರಾಗ ಆಚೆ ಕಡೆ ಸೆರ್ಗಿ ತೊಗೊಂಡು ಹೋಗ್ಬೇಕು ಹೊಂಟೀನಿ ರೀ. ಹೋಗ್ಬಿಡ್ದ ಬಾಡೆ ನೀರು ಇತ್ತು ಇಟ್ಟ ಅದ್ರಾಗ ಅದು ಕಾಣಿಸಿಲ್ಲ ನನಗೆ. ಹಂಗೆ ಹೋಗಂಗ ನೀವು ಹೋಗ್ಬಿಡ್ದ ದಾಕಿ ಹತ್ತಿ ಹಿಡ್ದ ಬಿಡ್ತೀನಿ. ನಾವು ಊರಾಗಿಂದ ಮನೆ ಅಂತ ಎದ್ದು ಹೊಂಟೀನಿ ರೀ ಹೊರಗೆ.
ನಾವು ಕಡ್ಕೋಳ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಜಿ, ಈಗ ಸಾಲಿ ಸದಸ್ಯರು ಸಂಜೀವ್ ಸೋಪ ದೇವ್ರವ್ರ. ನಮ್ಮ ಲಕ್ಷ್ಮಣ ಮಾದರ್ ಅಂತ ಹೇಳಿ ಅವ್ರು ನಮ್ದು ಹೊಳಿ ಬಂದ ಕೂಡಲೇ ಏನಾಕತಿ, ಆಚೆ ಕಡೆ ಹೊಳಿ ದೊಡ್ಡ ಹೊಳಿ ಆಕತಿ, ಈಚೆ ಕಡೆ ಒಂದು ಸ್ವಲ್ಪ ತಗ್ಗತ್ರಿ. ಈಚೆ ಕಡೆ ದಾಟಿ ಆಚೆ ಕಡೆ ಹೋಗ್ಬೇಕಾಗತ್ತೆ. ನಾವು ಮೋಟ್ರ್ ನಮ್ಮ ಮೋಟ್ರ್ ಅಲ್ಲೇ ಅದಾವ್ರಿ, ಎಲ್ಲರೂ ಮೋಟ್ರ್ ಅಲ್ಲೇ ಅದಾವು. ಇವರು ನಮ್ಮ ಕೆಲವೊಂದು ಜನ ಅರ್ಜಿ ಕೆರೆ ಮಂದಿ ಎಲ್ಲ ಆಚೆ ಕಡೆ ಹೋಗತ್ರಿ. ಸಂಡಸ್ ಕೊಡಕ್ಕೆ ಜಾಗ ಇಲ್ರಿ, ಆ, ಹೊಳಿ ಬತ್ತಲು ಭಾಳ ಪ್ರಾಬ್ಲಮ್ ಆಕತಿ. ಹಿಂಗಾಗಿ ಅವ ಅಕಸ್ಮಾತ್ ಮುಂಜಾನೆ ಹೋಗ್ಯಾನ್ರಿ. ಹೋದ ಕೂಡಲೇ ಅದು ಸ್ವಲ್ಪ ಇಷ್ಟು ನೀರು ಅದಾವ್ರಿ. ಇದು ನೀರು ದಾಟಿ ಹೋಗ್ಬೋದ್ರೆ ಅದು ಎಕ್ದಮ್ ಬಂದು ಮೊಸಳಿ ಹಿಡಿದು ಬಿಟ್ಟೈತೆ ಕಾಲು.
ಈಗ ಏನು ಡಾಕ್ಟರ್ಗಳು ಏನು?
ಡಾಕ್ಟರ್ ಅಲ್ಲಿ ಕಣಬ ನಾವು ಬರ್ಗುಡ್ ಕಣಬೂರ್ ಕಡೆ ಓದ್ತಿದ್ರ ಅದ ಖಾಸಗಿ ದವಾಖಾನೆಗೆ. ಇಲ್ಲ ಹಂಗ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ತೀನಿ ಮಾಡಿ ನೋಡಿ ನಾನು ಸ್ವಲ್ಪ ಎಕ್ಸ್ರೇ ತೆಗೆದ ಟ್ರೀಟ್ಮೆಂಟ್ ಮಾಡ್ಯಾರ ಇವ ಅಂತ ಬೇಡ ಅಂತ ಮತ್ತೆ ನಾವು ಗೌರ್ಮೆಂಟ್ ದವಾಖಾನೆಗೆ ತಂದಿದ್ವಿ. ಈಗ ಅವ್ರು ಟ್ರೀಟ್ಮೆಂಟ್ ಮಾಡಾಕತ್ತಾರ, ನೋಡ್ಬೇಕು ಏನು ಏನು ಎಲ್ಲ ಹೋಗಿದ್ರು ಅಲ್ಲಿ. ಆಚೆ ಕಡೆ ನಮ್ಮ ಮೋಟ್ರ್ ಐತ್ರಿ. ಈಗ ಈ ಹೊಳಿ ಕಡಿಮೆ ಆಗೈತ್ರಿ, ಇಷ್ಟು ನೀರು ಅದಾವ್ರಿ. ಇಷ್ಟು ನೀರಾಗ ಅದು ಬಂದತ್ರಿ, ಕಂಡಿಲ್ರಿ ಅವಾಗ. ಆ, ಹಿಂಗಾಗಿ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ತಂದಿದ್ವಿ ರೀ. ಅದಕ್ಕಾಗಿ ಏನೋ ನಮ್ಮ ತಹಶೀಲ್ದಾರ್ ತಲಾಟ್ ಸಾವಿರ ಹೇಳಿದ್ವಿ ಅವ್ರಿಗೆ. ಹೇಳಿದ್ವಿ, ತಹಶೀಲ್ದಾರ್ಗೂ ಫೋನ್ ಮಾಡಿ ಹೇಳ್ತೀವಿ ಅಂದಾರ ಅವರು. ಏನೋ ಅದ್ರ ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಅವು ಪಾಪ ಬಡ ಮನುಷ್ಯ ಅದಾರ, ದುಡ್ಕೊಂತ ನಾವು ಹೊತ್ತು ಹೊಂಟ್ರ ಮೇಸ್ತ್ರಿ ಅದಾನ್ರಿ ಅವ, ಮೋಟರ್ ರಿಪೇರಿ ಮಾಡ್ತಾರ. ಅವಾಗ ಏನ್ರ ಪರಿಹಾರ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ವಿ.